ತಾಯಿ ಭುವ ಸರ್ ಕನ್ನಡ ಧ್ವಜಸ್ತಂಭವನ್ನು ವಿರೂಪ ವಿರೂಪಗೊಳಿಸಿರುವ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ ರುವ ಕಿಡಿಗಾಡಿಗಳಿಗೆ ಹೇಳ ಗಡಿಪಾರು ಮಾಡಲೇಬೇಕುಗಳನ್ನ ಗಡಿಪಾರ ಕಿಡಿಗಾಡಿಗಳಿಗೆ ಹೇಳಿದಿಕ್ಕಂಭ ವಿರೂಪಗೊಳಿಸಿರುವ ಕಿಡಿಗಾಡಿಗಳಿಗೆ ಹೇಳಿದಿಕ್ಕ ಬೇಕೇ ಬೇಕು ಬೇಕೇ ಬೇಕು ಕನ್ನಡ ಧ್ವಜವನ್ನು ವಿರೂಪಗೊಳಿಸಿರುವ ಹೇಳಿ ಹೇಳಿದಿಕ್ಕ ಬೇಕೇ ಬೇಕು ಏನೇ ಬರಲಿ ಏನೇ ಬರಲಿ ಇಲ್ಲಿ ಸೇರಿರ್ತಕ್ಕಂತ ಎಲ್ಲ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು ಏನು ಇಲ್ಲಿ ತಿಮರಾವತನಹಳ್ಳಿಯ ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿದ್ದಾರೆ ಇಲ್ಲಿ ಏನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಧ್ವಜವನ್ನ ಹಾಕಿ ನಮ್ಮ ಕನ್ನಡ ಧ್ವಜ ನಮ್ಮ ಹೆಮ್ಮೆ ಒಂದು ಧ್ವಜವನ್ನ ಹಾಕಿ ಇಲ್ಲಿ ಪ್ರತಿ ವರ್ಷ ನಮ್ಮ ಆ ಪಂಚಾಯತಿ ವತಿಯಿಂದ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ಕೊಂಡು ಬರ್ತಾ ಇರ್ತಾರೆ ಅದ್ರ ಜೊತೆಗೆ ನಾವು ಎಲ್ಲ ಕನ್ನಡಪರ ಸಂಘಟನೆಯವರು ಅದಕ್ಕೆ ಭಾಗಿಯಾಗ್ತೀವಿ ನಾವು ಎಲ್ಲ ನಮ್ಮ ಸಂಘಟನೆ ವತಿಯಿಂದ ಎಲ್ಲೆಲ್ಲಿ ಗಡಿ ಭಾಗಗಳಲ್ಲಿ ಧ್ವಜ ಹೋಗಿರುತ್ತೆ ಅಂತ ಕಡೆ ಧ್ವಜವನ್ನ ಹಾಕುವಂತ ಕಾರ್ಯಕ್ರಮವನ್ನು ಮಾಡ್ಕೊಂಡ್ ಬಂದಿರ್ತೀವಿ ಈಗ ಏನು ಇಲ್ಲಿ ನೀವೆಲ್ಲ ನೋಡ್ತಾ ಇದ್ದಂಗೆ ಯಾರೋ ಕಿಡಿಗೇಡಿಗಳು ಏನ್ ಧ್ವಜಾರೋಹಣ ಮಾಡಿ ಒಂದು ನಾಮಫಲಕವನ್ನ ಹಾಕಿದ್ದಾರೆ ಆ ಒಂದು ನಾಮಫಲಕವನ್ನ ಹೊಡೆದಾಕಿದ್ದಾರೆ ಎಲ್ಲಾ ಸುತ್ತಮುತ್ತಲಿನ ಗ್ರಾಮಸ್ಥರ ಒಂದು ಕೋರಿಕೆ ಮೇರೆಗೆ ಈಗ ನಾವ್ ಇಲ್ಲಿ ಬಂದು ನೋಡಿದ್ರೆ ನೋಡಿ ಎಲ್ಲ ಹೊಡೆದಾಕಿರೋದೆಲ್ಲ ನೀಟಾಗಿ ಗೊತ್ತಾಗುತ್ತೆ ಬೇಕಂತ ಇದು ಅವ್ರಿಗೆ ಏನ್ ದುರುದ್ದೇಶನೋ ಗೊತ್ತಾಗಿಲ್ಲ ದಯವಿಟ್ಟು ಈಗೇನು ನಮ್ಮ ಪೊಲೀಸ್ ಇಲಾಖೆವರೆಗೆ ನಾವು ಇವತ್ತೇ ಒಂದು ಮನವಿಯನ್ನು ಕೊಡ್ತೀವಿ ಯಾರಿದಕ್ಕೆ ಹೊಣೆಗಾರರು ಅದನ್ನ ಪತ್ತೆ ಹಚ್ಚಿ ಅವ್ರಿಗೆ ಕಾನೂನು ಕ್ರಮ ಕೂಡಲೇ ಅವರನ್ನ ಅರೆಸ್ಟ್ ಮಾಡ್ಬೇಕು ಕಾನೂನು ಕ್ರಮ ಜರುಗಿಸಿ ಅವ್ರನ್ನ ಕೂಡಲೇ ಗಡಿಪಾರ್ ಮಾಡಬೇಕು ಅಂತ ಒತ್ತಾಯಿಸ್ತಾ ಏನೆಲ್ಲಾ ಇಲ್ಲಿ ಕನ್ನಡಪರ ಮನಸ್ಸುಗಳು ಮತ್ತೆಲ್ಲ ಊರಿನ ಗ್ರಾಮಸ್ಥರು ಹಿರಿಯರು ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದಿದಿರಾ ನಿಮ್ಮ ಹಾ ಚುಕ್ಕನಹಳ್ಳಿ ಗಡಿ ಭಾಗದಲ್ಲಿ ನಿಮ್ ಜೊತೆ ಕರ್ನಾಟಕ ರಕ್ಷಣಾ ವೇದಿಕೆ ಯಾವಾಗ್ಲೂ ಇರುತ್ತೆ ಅಂತ ಹೇಳ್ತಾ ಏನೇ ಈಗ ಇಲ್ಲಿ ನಮ್ಮ ಆ ನಮ್ಮ ಜಯರಾಮ್ ರೆಡ್ಡಣ್ಣ ಅವರು ನಮ್ಗೆ ಕಾಲ್ ಮಾಡಿ ಈ ತರ ಆಗಿದೆ ಅಂತ ಹೇಳಿದ್ರು ಬೆಳಗ್ಗೆ ಬರ್ತೀವಂತ ಇವತ್ತೇನು ಆ ನಮ್ದು ಗಣರಾಜ್ಯೋತ್ಸವ ಕಾರ್ಯಕ್ರಮ ಆಯ್ತು ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ತೀವಿ ಅಂತ ಹೇಳಿದ್ವಿ ಅವರು ಪಂಚಾಯತಿಯಲ್ಲಿ ಗಣರಾಜ್ಯೋತ್ಸವ ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ತೀವಿ ಅಂತ ಹೇಳಿದ್ರು ಬಂದಿದ್ದಾರೆ ಎಲ್ಲ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಹಾಗೂ ಎಲ್ಲ ಕನ್ನಡ ಮನಸ್ಸುಗಳು ಎಲ್ಲ ಊರಿನ ಆ ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದಿದ್ರ ಈಗ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪೊಲೀಸ್ ಇಲಾಖೆಯವರಿಗೆ ಒಂದು ಮನವಿಯನ್ನು ಕೊಡ್ತೀವಿ ದಯವಿಟ್ಟು ನೀವು ಕೂಡ್ಲೆ ಯಾರು ಇದಕ್ಕೆ ತಪ್ತಸ್ಥರನ್ನ ಆ ಫೈಂಡ್ ಔಟ್ ಮಾಡಿ ಅವ್ರಿಗೆ ಶಿಕ್ಷೆ ಆಗ್ಬೇಕು ಮತ್ತೆ ಅವ್ರನ್ನ ಅಹ್ ಕೂಡ್ಲೆ ಬಂಧಿಸಿ ಶಿಕ್ಷೆ ಮಾಡಿ ಅವ್ರನ್ನ ಗಡಿಪಾರ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಈ ಒಂದು ಸಂದರ್ಭದಲ್ಲಿ ನಮ್ಮ ತಿಮ್ರಾವತ್ನಳ್ಳಿಯ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದಂತಹ ಜಯರಾಮ್ ರೆಡ್ಡಣ್ಣ ಅವರು ಪ್ರತಿ ವರ್ಷನೂ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಮಾಡಿಸ್ತಾ ಇದ್ರು ಕನ್ನಡ ಸಾಹಿತ್ಯ ಪರಿಷತ್ ಅವರು ಏನೋ ಅವ್ರಿಗೆ ಬಂದು ಒಂದು ಕೋರಿಕೆ ಮಾಡಿದ ಕೋರಿಕೆ ಕೇಳ್ಕೊಂಡಾಗ ತಿಮರಾವತ್ನಹಳ್ಳಿ ಚುಕ್ಕನಳ್ಳಿ ಏತೂರಹಳ್ಳಿ ಮತ್ತೆ ಅಪ್ಕೊಂಡೆನಳ್ಳಿ ಈ ಸುತ್ತಮುತ್ತಲಿನ ಸುಮಾರು ಒಂದು ಹತ್ತು ಹಳ್ಳಿಗಳ ನಾಗರಿಕರನ್ನ ಒಟ್ಗೂಡಿಸ್ಕೊಂಡು ಇಲ್ಲಿ ನೋಡಿ ಒಂದೇ ಒಂದು ಹೆಜ್ಜೆ ಆ ಕಡೆ ಹೋದ್ರೆ ಆಂಧ್ರ ಪ್ರದೇಶ ಈ ಕಡೆ ಇದ್ರೆ ಕರ್ನಾಟಕ ಈ ಒಂದು ಭಾಗದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹಯೋಗದಲ್ಲಿ ಒಂದು ಧ್ವಜಸ್ತಂಭವನ್ನು ಅಳವಡಿಕೆ ಮಾಡಿರ್ತಾರೆ ನಮ್ಮ ಜಯರಾಮಣ್ಣ ಅವರು ಈ ಒಂದು ಜಯರಾಮಣ್ಣ ಅವರು ಎಲ್ಲರೂ ಒಟ್ಟುಗೂಡ್ಸ್ಕೊಂಡು ಅಂತ ಹೇಳಿದೆ ಎಲ್ರೂ ಸೇರ್ಸ್ಕೊಂಡು ಅದನ್ನ ನೇತೃತ್ವ ವಹಿಸ್ಕೊಂಡಿದ್ದವು ನಮ್ಮ ಜಯರಾಮಣ್ಣ ಅವರು ಕನ್ನಡ ಸಾಹಿತ್ಯ ಪರಿಷತ್ನ ಸಹಯೋಗ ಪಡ್ಕೊಂಡು ಇಲ್ಲಿ ಅದ್ದೂರಿಯಾಗಿ ಮಾಡ್ಕೊಟ್ರು ಕಾರ್ಯಕ್ರಮ ವರ್ಷ ವರ್ಷನು ನಮ್ಮ ಗ್ರಾಮ ಪಂಚಾಯತಿ ಪಿ ಒಗಳ ನೇತೃತ್ವ ತಗೊಂಡು ಪ್ರತಿ ವರ್ಷನೂ ಅದ್ದೂರಿಯಾಗಿ ಈ ಗಡಿ ಭಾಗದಲ್ಲಿ ಬಂದು ಕನ್ನಡ ರಾಜ್ಯೋತ್ಸವ ಮಾಡ್ತಾರೆ ಆದ್ರೆ ದುರಂತ ಏನು ಅಂತಂದ್ರೆ ನಮ್ಮ ತಾಯಿನ ತಾಯಿ ಎದೆ ಹಾಲು ಕುಡಿದು ಆ ಎದೆನ ಕೊಯ್ಯುವಂತ ಪರಿಸ್ಥಿತಿ ಅವನು ಯಾರೋ ಒಬ್ಬ ಅಯೋಗ್ಯ ಮಾಡಿದಾನೆ ಯಾರು ಅಂತ ಗೊತ್ತಾಗಿಲ್ಲ ನಾನು ಪೊಲೀಸ್ ಇಲಾಖೆಗೆ ಒತ್ತಾಯ ಮಾಡ್ತೀನಿ ಇವನು ಏನ್ ಮಾಡಿದ್ದಾನೆ ಇಲ್ಲಿ ಬರೀ ಧ್ವಜಸ್ತಂಭ ಮಾತ್ರ ಹೊಡೆದಿಲ್ಲ ಕನ್ನಡ ಕನ್ನಡಿಗರ ಭಾವನೆಗಳ ಮೇಲೆ ಏಟು ಹೊಡೆದಿದ್ದಾನೆ ತಾಯಿ ಭುವನೇಶ್ವರಿ ಮೇಲೆ ಕೈ ಹಾಕಿದ್ದಾನೆ ಇಲ್ಲಿ ಈ ಕಡೆ ಕುವೆಂಪು ಅವರ ಒಂದು ಭಾವಚಿತ್ರ ಇತ್ತು ಈ ಕಡೆ ಕರ್ನಾಟಕದ ಒಂದು ನಕ್ಷೆ ಇತ್ತು ಅವೆರಡನ್ನೂ ಹೊಡೆದಿದ್ದಾನೆ ಅಂತಂದ್ರೆ ಅವ್ನು ನಿಜವಾಗ್ಲೂ ನಾಡ ದ್ರೋಹಿ ಅಂತೇಳಿ ನೇರವಾಗಿ ಆರೋಪ ಮಾಡ್ತೀನಿ ಈ ಒಂದು ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಮುಳಬಾಗಲ್ ತಾಲೂಕಿನಲ್ಲಿ ಎಂತ ಎಂತ ಒಂದು ಪ್ರಕರಣಗಳನ್ನ ಎರಡು ಮೂರು ದಿನದಲ್ಲೇ ಇತ್ಯರ್ಥ ಪಡಿಸಿ ಅವ್ರನ್ನ ಬಂಧನ ಮಾಡಿದೆ ನಾನು ಈಗ ನಮ್ಮ ಮುಳಬಾಗಲ್ ತಾಲೂಕಲ್ಲಿರೋ ಪೊಲೀಸ್ ಇಲಾಖೆನೂ ನಾನು ಈಗ ಒತ್ತಾಯ ಮಾಡ್ತೀನಿ ಈಗ್ಲೇ ಹೋಗಿ ನಾವು ಇಲ್ಲಿಂದ ಹೋಗಿ ಅಲ್ಲೊಂದು ಅವ್ರ ಮೇಲೆ ಒಂದು ಒಂದು ಕ್ರಮ ಕೈಗೊಳ್ಳೋದಕ್ಕೆ ಒಂದು ಮನವಿ ಪತ್ರನ ಕೊಡ್ತೀವಿ ಅತಿ ಶೀಘ್ರವಾಗಿ ಅವರನ್ನ ಬಂಧಿಸಿ ಮುಂದೊಂದು ದಿನ ಕರ್ನಾಟಕದಲ್ಲಿ ಓಡಾಡಕ್ಕೆ ಬಿಡಬಾರ್ದು ಅದನ್ನ ಕನ್ನಡಿಗನ ಕನ್ನಡ ಧ್ವಜಸ್ತಂಭಕ್ಕೆ ಮಾತ್ರ ಅವಮಾನ ಮಾಡೋದು ಯಾವ ಉದ್ದೇಶ ಇಟ್ಕೊಂಡು ಮಾಡಿದ ನಮ್ಗೆ ಬೇಕಾಗಿಲ್ಲ ಅವನು ಇಲ್ಲಿ ವಿರೂಪಗೊಳಿಸಿರೋದು ಕನ್ನಡದ ಧ್ವಜಸ್ತಂಭ ಮಾತ್ರ ಅಲ್ಲ ನಮ್ಮ ಎಲ್ಲರ ಎದೆಯಲ್ಲಿರುವಂತ ನಮ್ಮ ಏನು ನಮ್ಮ ಆತ್ಮವನ್ನ ವಿರೂಪಗೊಳಿಸಿದಾನೆ ನಿಜವಾಗ್ಲು ಇಲ್ಲಿ ಬಂದು ನೋಡಿದ್ರೆ ಯಾವ ರೀತಿ ಆಗ್ಬಿಟ್ಟಿದೆ ಅಂತಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ಹತ್ರ ಹೋಗ್ಬಿಟ್ಟು ನಾನು ಸ್ವಾತಂತ್ರ್ಯ ಕೇಳೋದು ನಮ್ಮಪ್ಪ ಆಸ್ತಿನ ನಾನ್ ಬಂದು ವಿರೂಪ ಮಾಡ್ದಂಗಾಗಿದೆ ನಿನಗೂ ಅಪ್ಪ ಇದೆ ನಮ್ಮ ಎಲ್ರಿಗೂ ತಾಯಿ ಭುವನೇಶ್ವರಿನೇ ತಾಯಿ ಅವರ ಮಡಿಲಲ್ಲಿ ಬೆಳ ನಾವು ಬದುಕ್ತಾ ಇರುವಂತವ್ರು ಅಂತ ಒಂದು ತಾಯಿಗೆ ದ್ರೋಹ ಮಾಡಿದ್ಯಾ ಅಂತಂದ್ರೆ ಅವನು ನಿಜವಾಗ್ಲೂ ಮನುಷ್ಯತ್ವನೇ ಇಲ್ಲಂತ ವ್ಯಕ್ತಿ ಅಂತೇಳಿ ನಮ್ಗೆ ಅರ್ಥ ಆಗುತ್ತೆ ದಯವಿಟ್ಟು ಪೊಲೀಸ್ ಇಲಾಖೆಯವರು ಶೀಘ್ರವಾಗಿ ಅತಿ ಶೀಘ್ರವಾಗಿ ತಾವು ನೋಡ್ತಾ ಇದ್ದೀರಾ ಇತ್ತೀಚೆಗೆ ರಾಯಲ್ಮಾನ್ ದಿನ ಇಲ್ಲಿ ಪಂಪು ಮೋಟರ್ ಕಲ್ತನ ಆಗಿದ್ದಾಗಿರ್ಲಿ ಅಥವಾ ಇನ್ನೊಂದು ಕಲ್ತನ ಆಗಿರ್ಲಿ ಎಲ್ಲೇ ಕಲ್ತನ ಆದ್ರೂ ಎಲ್ಲೇ ಒಂದು ಏನೇ ಒಂದು ಘಟನೆ ನಡೆದ್ರೂನು ಪೊಲೀಸ್ ಇಲಾಖೆ ತುಂಬಾ ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ ಮುಳಬಾಗಲ್ ತಾಲೂಕಲ್ಲಿ ಇದು ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಅದನ್ನ ಬಂಧನ ಮಾಡಿ ಗಡಿ ಪಾರು ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಪೊಲೀಸ್ ಇಲಾಖೆಯಲ್ಲಿ ಮನವಿ ಮಾಡ್ತಾ ಈ ಈ ಪ್ರಕರಣಗಳು ಮರುಕಳಿಸದೆ ಇರೋ ಹಾಗೆ ತಾವು ಏನ್ ಕ್ರಮ ಕೈಗೊಳ್ತೀರಿ ಅಂತೇಳಿ ನಾವು ಕಾದು ನೋಡ್ತೀವಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ ಅಲ್ಲಿ ಪಂಚಾಯಿತಿಯ ಗಡಿಭಾಗದಲ್ಲಿ ಭಾಗದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಪಂಚಾಯತಿ ಅಧ್ಯಕ್ಷರು ಸದಸ್ಯರುಗಳು ಹಾಗೂ ನಮ್ಮ ಕನ್ನಡ ಪರಿಷತ್ತು ಹರೀಶನ್ ಆಗ್ಬೋದು ಪ್ರಕಾಶನ್ ಆಗ್ಬೋದು ಜೈರಾಮ್ ರೆಡ್ಡಿ ನಾರಾಯಣಸ್ವಾಮಿ ಅರ್ಫಾಜು ಹುಸೇನು ನಾಗಾನಂದ ಕೆಂಪರಾಜು ಇವರ ಎಲ್ ಎಲ್ ಬಿ ಜಯಪ್ಪ ಇವರೆಲ್ಲ ನೇತೃತ್ವ ನೇತೃತ್ವದಲ್ಲಿ ಎರಡು ಸಾವಿರದ ಜೈ ಬಲೋ ಭಾರತ್ ಮಾತಾಕೆ ಈ ದಿನ ತಿಮಹಳ್ಳಿ ಗ್ರಾಮ ಪಂಚಾಯತಿ ಗಡಿ ಭಾಗದಲ್ಲಿರುವಂತ ನಾವು ಈ ದಿನ ಎಪ್ಪತ್ತೇಳನೆಯ ಕನ್ನಡ ಗಣರಾಜ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ವು ನಮ್ಮ ಪಂಚಾಯಿತಿಯಲ್ಲಿ ಊರಲ್ಲಿ ನಮ್ಗೆ ಇವಾಗ ಜಸ್ಟ್ ಒಂದು ಹದಿನೈದು ನಿಮ್ ಹದ್ನೈದು ನಿಮಿಷ ಮುಂಚೆನೆ ನಮ್ಗೆ ತಿಳಿದಿ ತಿಳಿದು ಬಂತು ನಮ್ಮ ಅಧ್ಯಕ್ಷರು ನಮ್ಮ ಪಿ ಡಿಒ ಅಧಿಕಾರಿಗಳು ಎಲ್ಲ ತಿಳಿದ್ರು ಬಂದು ಇಲ್ಲಿ ಎಲ್ಲಾ ಚೆನ್ನಾಗೈತೆ ರಾತ್ರಿ ಈ ಘಟನೆ ನಡೆದಿರೋದು ಇದು ಬೇಕಂತಾನೆ ಮಾಡಿರೋದು ಇದ್ಯಾರೋ ನನ್ನ ಇವ ಈ ದಿನ ಎಪ್ಪತ್ತೇಳನೆಯ ಕನ್ನಡ ಗಣರಾಜ್ ಹಮ್ಮಿಕೊಂಡಿದ್ದು ಈ ರಾತ್ರಿ ಈ ತರ ಮಾಡಿದ್ರೆ ನಮ್ಗೆಲ್ಲ ಒಂದು ಸಂಕಟ ಒಂದು ಬೇಜಾರಾಗದ ಸುದ್ದಿ ಇದು ಬೇಕಂತಾನೆ ಈ ವಿಷಯ ಇದು ಮಾಡಿರೋದು ಅಂತ ನಾನು ತಿಳ್ಸಕ್ಕೆ ಇಷ್ಟಪಡ್ತೇನೆ ಅವ್ರು ಯಾರೇ ಬರ್ಲಿ ಏನೇ ಮಾಡ್ಲಿ ನಮ್ಮ ಸಂಘಟನೆ ನಮ್ಮ ಕನ್ನಡ ಗಣರಾಜ್ಯೋತ್ಸವ ಬಗ್ಗೆ ನಮ್ಮ ಕನ್ನಡದ ಸಂಘಗಳು ಯಾವತ್ತು ನಿಲ್ಲ ಅದಿನ್ನು ಮುಂದುವರಿತದೆ ಹೊರ್ತೋ ಇನ್ನೂ ಹೆಚ್ಚಾಗಿರ್ತೀವಿ ಹೊರತು ಕಮ್ಮಿ ಅಂತೂ ಆಗಲ್ಲ ಇದು ಕೂಡಲೇ ಈ ತರ ಮಾಡಿದವಂತವ್ರನ್ನ ಬಂಧಿಸಬೇಕು ನಮ್ಮ ಪೊಲೀಸ್ ಅಲೆ ಪೊಲೀಸ್ ಇಲಾಖೆ ಹೇಳ್ತಾ ಇದೀವಿ ಇದಕ್ಕೆ ಯಾರು ಸಂಬಂಧ ಪಟ್ಟಂತ ವ್ಯಕ್ತಿನೇ ಈಗಲೇ ನಾವು ಇದ್ರ ಬಗ್ಗೆ ನಾವು ಪಿಡಿಒ ಅಧಿಕಾರಿಗಳು ಇಲ್ಲಿ ಬಂದಿರುವಂತ ಎಲ್ಲ ಹಿರಿಯರು ಮುಖಂಡರು ಎಲ್ಲ ಹೋಗಿ ನಮ್ಮ ಸಂಬಂಧಪಟ್ಟಂತ ಪೊಲೀಸ್ ಗೆ ಕಂಪ್ಲೇಂಟ್ ಕೊಡ್ತೀವಿ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಗೊಂಡು ಇದ್ರ ಬಗ್ಗೆ ಯಾರು ಈ ತರ ಮಾಡಿದ್ದಾರೆ ಅವ್ರಿಗೆ ಇಮಿಡಿಯೇಟ್ಲಿ ಇವಾಗ ಬಂಧಿಸಬೇಕು ಅಂತ ನಮ್ಮ ಎಲ್ಲ ಪಂಚಾಯತಿ ಅಧ್ಯಕ್ಷರು ಮತ್ತು ನಮ್ಮ ಎಲ್ಲ ಸದಸ್ಯರು ಪರವಾಗಿ ಎಲ್ಲ ಕರ್ನಾಟಕದ ಕನ್ನಡಿಗಳ ಪರವಾಗಿ ನಾವು ಈ ಮಾತು ಹೇಳಕ್ ಇಷ್ಟ ಪಡ್ತೀವಿ ನಾವು ಈ ದಿನ ನಮ್ಮ ಕನ್ನಡ ಗಣರಾಜ್ಯ ಹಮ್ಮಿಕೊಂಡಿದ್ದು ರಾತ್ರಿನೇ ಇದು ಘಟನೆ ನಡೆದಿರೋದು ಬೇಕಂತನೆ ಮಾಡಿರೋದು ಅಂತ ಹೇಳ್ಬಿಟ್ಟು ನಾನು ಖುದ್ದಾಗಿ ಹೇಳ್ತೀನಿ ಅಂತವ್ರಿಗೆಲ್ಲ ನಾವು ಭಯ ಪಡಲ್ಲ ಈ ಕನ್ನಡ ನಮ್ಮ ಉಸಿರಿರುವ ಇರುವ ತನಕ ಕನ್ನಡ ಯಾವತ್ತು ನಾವು ಮರಿಯಲ್ಲ ಕನ್ನಡವನ್ನು ನಾವು ಯಾವತ್ತು ಬೆಳೆಸ್ತೀವಿ ಹೊರ್ತೋ ಇದು ಇಂಥ ಘಟನೆಗಳನ್ನ ನಾವು ಯಾವತ್ತು ಭಯ ಪಡಲ್ಲ ಅಂತ ಹೇಳ್ತಾ ನಾನು ಮಾತಾಡಕ್ಕೆ ಇಷ್ಟಪಡ್ತೀನಿ ನಾವು ಈಗ ಇವಾಗಲೇ ನಮ್ಮ ಮುಲ್ಬಾಲ್ ತಾಲೂಕಿನ ನಮ್ಮ ಆತ್ಮೀಯ ಸ್ನೇಹಿತರ ಅಂತ ಕನ್ನಡ ಸಂಘಟನೆ ನಮ್ಮ ಮುಷೇನ್ ಅವರು ಬಂದಿದ್ದಾರೆ ಇನ್ನ ದೊಡ್ಡ ದೊಡ್ಡ ಹಿರಿಯರು ಕರ್ಸ್ಕೊಳ್ತೀವಿ ಈ ಘಟನೆ ನಾವು ನಮ್ಮ ಪಿಡಿ ಅಧಿಕಾರಿಗಳು ಇವ್ರನ್ನೆಲ್ಲ ಹೋಗಿ ಇಮ್ಮಿಡಿಯೇಟ್ಲಿ ಅವ್ರ ಕಂಪ್ಲೇಂಟ್ ಕೊಟ್ಟು ಇಂತ ಈ ಘಟನೆ ಮಾಡುವ ಬಂದಿಸ್ಬೇಕು ಅಂತ ಹೇಳಿ ನಾವೆಲ್ಲ ನಾವು ಪೊಲೀಸ್ ಟೈಮ್ ಧರಣೆಗೂ ಕುತ್ಕೊಳ್ತೀವಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ಎಲ್ರಿಗೂ ನಮಸ್ಕಾರ ನಾವು ಬೆಳಗ್ಗೆ ಈ ಒಂದು ದುರ್ಘಟನೆಯನ್ನು ಕಂಡಾಗ ತುಂಬಾ ಮನ್ಸಿಗೆ ಬೇಜಾರಾಯ್ತು ಈ ಈ ಘಟನೆ ಇದನ್ನ ಧ್ವಂಸ ಮಾಡಿದಂತ ಕಿಡಿ ಕೂಡಲೇ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಪೊಲೀಸ್ ಇಲಾಖೆಗೆ ಮನವಿ ಮಾಡ್ತೀವಿ ಈ ಪ ಈ ಒಂದು ಘಟನೆ ಪದೇ ಪದೇ ನಡಿಬಾರ್ದು ಅಲ್ಲಿ ಇರೋದು ಸೆಕ್ಯೂರಿಟಿ ಇಲ್ಲ ಇದಕ್ಕೆ ಈ ಸ್ಥಳಾಂತರ ಮಾಡ್ಬೇಕು ಮೊದಲು ಒಂದು ಸಲ ಹೇಳಿದ್ವಿ ಇದನ್ನ ಯಾರು ಮಾಡಿದರಂತ ನಮ್ಗೆ ಇದುವರೆಗೂ ಗೊತ್ತಾಗ್ತಾ ಇಲ್ಲ ದಯವಿಟ್ಟು ಇದನ್ನು ಯಾರು ಮಾಡಿದ್ದಾರೆ ಎಂದು ಮಾಡಿದಾರೋ ಅವ್ರನ್ನ ಬಂಧಿಸಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಇದನ್ನ ಸ್ವಲ್ಪ ಸ್ಟಿಟ್ ಆಗಿ ತಗೋಬೇಕು ಅಂತ ಹೇಳ್ಬಿಟ್ಟು ನಾವು ಎಲ್ರಿಗೂ ಮಡಿ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀವಿ ಜೈ ಹಿಂದ್ ಜೈ ಕರ್ನಾಟಕ ಮತ್ತೆ ಈ ಭುವನೇಶ್ವರಿ ಭುವನೇಶ್ವರಿಯನ್ನು ಸ್ಥಾಪನೆ ಮಾಡಿ ಅದ್ದೂರಿಯಾಗಿ ಮಾಡಿದ್ವು ಎಲ್ರಿಗೂ ತುಂಬಾ ಸಂತೋಷ ಈ ಬೆಂಗಳೂರಲ್ಲಿ ಎಲ್ಲಿ ನಮ್ಮನ್ನ ಎಲ್ಲಿ ಕೇಳಿದ್ರು ಏನಪ್ಪಾ ಅಷ್ಟು ಚೆನ್ನಾಗಿ ಮಾಡಿದಿರಿ ಬಾರ್ಡ್ರಲ್ಲಿ ಚೆನ್ನಾಗಿದೆ ಅಂತ ನಮ್ಗೆಲ್ಲ ಫೋನ್ ಮಾಡಿ ಹೇಳಿದ್ರು ನಾವು ಹೋದ್ರು ಹೇಳ್ತಾ ಇದ್ರು ಅಂತ ತಾಯಿಯ ತಲೆಯನ್ನು ಕಟ್ ಮಾಡಿದ್ದಾರೆ ಆ ಕಿಡಿಗೇಡಿಗಿರನ್ನು ನಮ್ಮ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ರಿಕ್ವೆಸ್ಟ್ ಮಾಡ್ತೀನಿ ನಿಮ್ಮ ಕೈಯಲ್ಲಿ ಆಗದೆ ಇರೋದು ಏನು ಇಲ್ಲ ಎಲ್ಲ ಆಗತ್ತೆ ಮಾಡ್ತೀರಿ ಅವ್ರನ್ನ ಹಿಡ್ತಿ ಇಡ್ಕೊಳ್ತೀರಿ ಅಂತ ನನಗೆ ಒಂದು ನಂಬಿಕೆ ಇದೆ ಅವ್ರು ಫೋನ್ ಟ್ರ್ಯಾಕ್ ಮಾಡಿ ಯಾರು ಯಾರು ಇಲ್ಲಿ ಬಂದು ಹೊಡೆದಿದ್ದಾರೆ ಎಲ್ಲ ಗೊತ್ತಾಗತ್ತೆ ನಿಮಗೆ ಅವ್ರನ್ನ ಆದಷ್ಟು ಬೇಗ ಆ ಕಿಡಿಗೇಡಿಗಿರಲನ್ನು ಇಟ್ಕೊಂಡು ಅವರಿಗೆ ಗಡಿಬಾರ ಮಾಡಬೇಕು ಅವರಿಗೆ ಪನಿಷ್ಮೆಂಟ್ ಕೊಡಬೇಕನ್ನೋದ ಉದ್ದೇಶ ನಮಗಿದೆ ನೀವು ಮಾಡ್ತೀರಂತ ನ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಂಬಿಕೆ ಇದೆ ತಾವು ಮಾಡಲೇಬೇಕು ನಾವು ಇಲ್ದಿದ್ರೆ ನಾವು ಇದನ್ನು ಬಿಡಲ್ಲ ನಾವು ನಮ್ಮ ತಾಯಿ ತಲೆ ಯಾರು ಕಟ್ ಮಾಡಿದಾರೋ ಅಷ್ಟು ತನಕ ನಾವು ಇಲ್ಲಿ ನಾವು ತಾಲೂಕು ಆಫೀಸ್ ಹತ್ರ ಬಂದು ಕೂತ್ಕೊಂಡು ಧರಣಿ ಮಾಡ್ತೀವಿ ಅಂತ ಈ ಸಭೆಯಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಸರ್ ಅದು ಗೊತ್ತಾಗ್ತಾ ಇಲ್ಲ ಯಾರೋ ಹೊಟ್ಟೆ ಕಿಚ್ಚಿಗೆ ಮಾಡಿರೋದು ಹೊಟ್ಟೆ ಕೆಚ್ಚಿಗೆ ಇಲ್ಲಾಂದ್ರೆ ಇದು ಇದೆಲ್ಲ ಕಟ್ ಮಾಡ್ಬೇಕಾಗಿತ್ತು ಅವರು ಮಾತ್ರ ಸುತ್ತಿ ಸಂ ತಗೊಂಡ್ ಬಂದು ಇದನ್ನೇ ಹೊಡೆದಿದ್ದಾರೆ ಹೊಟ್ಟೆ ಕೆಚ್ಚಿಗೆ ಮಾಡಿರೋರು ಆ ಮಾಡಿರೋರು ಯಾರಂತ ನಿಮ್ಮ ಫೋನ್ ಟ್ರ್ಯಾಕ್ ಅಲ್ಲಿ ಗೊತ್ತಾಗ್ಬಿಡತ್ತೆ ಆ ಕಿಡಿಗೇಡಿಗರೆಲ್ಲೂ ಹಿಡ್ಕೋಬೇಕು ನಮ್ಮ ಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಎರಡು ದಿವ್ಸ ಆಗಿದೆ ಸರ್ ಸುಮಾರು ಎರಡು ದಿವ್ಸ ಆಗಿದೆ ನನಗೆ ನನ್ನ ಗೊತ್ತಾಯ್ತು ಗೊತ್ತಾದ ತಕ್ಷಣ ನಾನು ಎಲ್ಲ ನಮ್ಮ ಕನ್ನಡ ಪರಿಷತ್ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೀನಿ ನನ್ನ ಕರ್ತವ್ಯ ನಾನು ಮುಗಿಸಿದ್ದೀನಿ ಇನ್ನು ದೊಡ್ಡವರು ಎಲ್ಲ ಏನ್ ತೀರ್ಮಾನ ತಕೊಂತಾರೋ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ ಅವರು ಏನು ನಮ್ಗೆ ನ್ಯಾಯವಾದು ಕೊಡ್ತಾರೋ ಕೊಳ್ಳಿ ಅಂತ ನಾನು ಅವರ ಹತ್ರ ಮನವಿ ಮಾಡ್ತಾ ಇದ್ದೀನಿ ಕನ್ನಡ ಜೈ ಜೈ ನಾನು ಎಲ್ಲರಿಗೂ ಮೊದಲನೇದಾಗಿ ನಮಸ್ಕಾರ ಹೇಳ್ತಾ ಮತ್ತೆ ಅದೇ ರೀತಿ ಗಡಿ ಭಾಗದಲ್ಲಿ ಇರೋದು ನಮ್ಮ ಧ್ವಜಸ್ತಂಭ ಇದು ನಾವು ಹೇಳ್ತಾ ಮತ್ತೆ ಅದೇ ರೀತಿಯಾಗಿ ಧ್ವಜಸ್ ಯಾರು ಕಿಡಿಗೇಡಿಗಳು ಏನು ಹೊಡೆದಿದ್ರೆ ಅವ್ರಿಗೆ ಈ ಕೂಡಲೇ ಅರೆಸ್ಟ್ ಮಾಡ್ಬೇಕು ಮತ್ತೆ ಅದೇ ರೀತಿಯಾಗಿ ನಮ್ಮ ಸಂಘಟನೆ ವತಿಯಿಂದ ನಾವು ಎಲ್ಲಾ ಪ್ರತಿಭಾ ಸಂಘಟನೆ ವತಿಯಿಂದ ನಾವು ಮನವಿ ಮಾಡ್ತೀನಿ ಈ ಕುಳ್ಳೆ ಅವ್ರಿಗೆ ಬಂಧನ ಮಾಡಿ ಅವ್ರಿಗೆ ಈ ಕೂಡಲೇ ಗಡಿಪಾರು ಮಾಡ್ಬೇಕಾಗಿ ನಮ್ಮ ಒತ್ತಾಯ ನಾವು ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ನಾಲ್ಕು ಲೇಖ್ ಮಾತು ಮುಗಿಸ್ತಾ ಇದ್ವಿ ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ನಾವು ಈ ಗುಂಪಲ್ ಗ್ರಾಮ ಪಂಚಾಯತಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಆಗಿದ್ದು ನಾವು ಕಳೆದ ತಿಮರಾವತ್ನಹಳ್ಳಿ ಗ್ರಾಮ ಪಂಚಾಯಿತಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿದ್ದು ಕಳೆದ ಕನ್ನಡ ರಾಜ್ಯೋತ್ಸವದಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಸರ್ವ ಸದಸ್ಯರು ಅಧ್ಯಕ್ಷರು ಉಪಾಧ್ಯಕ್ಷರು ಸಾರ್ವಜನಿಕರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಈ ಒಂದು ಧ್ವನೋತ್ಸವದಲ್ಲಿ ಕನ್ನಡ ರಾಜ್ಯೋತ್ಸವನ ಅದ್ದೂರಿಯಾಗಿ ಆಚರಿಸಿದ್ದು ಈ ಒಂದು ಅಹಿತಕರ ಘಟನೆ ಕಳೆದ ಒಂದು ಅವರ್ ಮುಂಚೆ ನಮಗೆ ನಮ್ಮ ಜಯರಾಮ್ ರೆಡ್ಡಿ ಸರ್ ಅವರು ಹೇಳಿದ್ರು ನಮ್ಗೂ ತುಂಬಾನೇ ನೋವಾಯ್ತು ಏನು ಅಂದ್ರೆ ಅವರು ಈ ಒಂದು ಕೈ ಹಾಕಿರೋದು ಬರೀ ಧ್ವಜ ಸ್ತಂಭಕ್ಕಲ್ಲ ಕನ್ನಡದ ಪ್ರತಿಯೊಬ್ಬ ಕೆಚ್ಚದೆಯ ಒಂದು ಸಾರ್ವಜನಿಕರಿಗೆ ಅವರು ಕೈ ಹಾಕಿದ್ದಾರೆ ತಾಯಿ ಭುವನೇಶ್ವರಿ ದೇವಿ ಕುವೆಂಪು ಇನ್ನೂ ಹಲವಾರು ನಾಡ ಗೋಸ್ಕರವಾಗಿ ದುಡಿದಂತ ಹೆಸರುಗಳೆಲ್ಲ ಈ ಒಂದು ನಾಮಫಲಕಲ್ಲಿದ್ದು ಆ ಒಂದು ನಾಮಫಲಕನ ಒಡೆದ ಒಡೆದಾಕಿರೋದು ತುಂಬಾನೇ ನೋವು ತಂದಿದೆ ಈ ಒಂದು ಘಟನೆ ಮಾಡದಂತ ವ್ಯಕ್ತಿ ಈತ ರಾಜ್ಯ ರಾಜ್ಯಕ್ಕೆ ನಡೆದ ತಂದಿಕ್ಕೆ ತಮಾಸೆ ನೋಡುವಂತ ವ್ಯಕ್ತಿಯಾಗಿದ್ದಾನೆ ಅನ್ಸುತ್ತೆ ಯಾಕೆಂದ್ರೆ ಇದು ಬರೇ ನಮ್ಮ ಕನ್ನಡ ರಾಜ್ಯಕ್ಕಲ್ಲ ಇಲ್ಲಿ ಈ ಒಂದು ಎಜ್ಜೆಟ್ರೆ ಆಂಧ್ರ ಇಲ್ಲಿ ಇನ್ನೊಂದ್ ಎಜ್ಜೆಟ್ರು ಕರ್ನಾಟಕ ಇದು ರಾಜ್ಯ ರಾಜ್ಯ ನಡುವೆ ಒಂದು ಅಹಿತಕರ ಘಟನೆ ಸೃಷ್ಟಿ ಮಾಡಿ ಕೋಮುಗಳಿಗೆ ಉದ್ದೇಶ ಮಾಡುವಂತ ಉದ್ದೇಶದಿಂದಾಗಿ ಇವನ್ ಕೈ ಹಾಕಿದ್ದಾನೆ ಈ ಒಂದು ವ್ಯಕ್ತಿನ ಕಂಡಿಡ್ದು ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಂಡು ಅವನಿಗೆ ಒಂದು ಘೋರವಾದಂತಹ ಕಠಿಣವಾದಂತ ಶಿಕ್ಷೆಯನ್ನ ವಿಧಿಸ್ಲಬೇಕು ಅಂತ ಈ ಒಂದು ಎಲ್ಲರ ಸಮ್ಮುಖದ ಪರವಾಗಿ ನಾನು ಕೋರ್ಕೊಳ್ತೇನೆ ನನ್ನೊಂದೆಡ್ ವಾತು ಅಹಿದಾಗ್ರ ಘಟನೆ ನಡೆದಿರುವಂತ ತಿಮರಾವತ್ನಲ್ಲಿ ಗಡಿ ಭಾಗುವಂತ ಆಂಧ್ರ ಮತ್ತು ಕರ್ನಾಟಕ ಗಡಿ ಭಾಗದಲ್ಲಿ ನಡೆದಿರುವಂತ ತುಂಬಾ ಹೃದಯ ಹಂಗೆ ಬಡಿದಂತಾಗತ್ತೆ ನಮ್ಗೆ ನೋಡಿ ನೀವೇ ನೋಡ್ತಾ ಇದ್ದೀರ ಈ ದುಸ್ಥಿತಿನ ನಾನ್ ಬಂದ ತಕ್ಷಣ ನೋಡ್ದೆ ಬಂದ ತಕ್ಷಣ ನೋಡಿದ ತಕ್ಷಣ ಎದೆ ಜಲ್ ಅನ್ಸುತ್ತೆ ನನಗೆ ಏನು ಈ ಒಂದು ದುಸ್ಥಿತಿ ನೋಡ್ದೆ ಬೇಜಾರಾಗತ್ತೆ ತುಂಬಾ ನೋವಾಯ್ತು ನನ್ ಮನ್ಸಿಗೆ ತುಂಬಾ ಬೇಜಾರಾಗೋಯ್ತು ದಯವಿಟ್ಟು ನಮ್ಮ ಪೊಲೀಸ್ ಇಲಾಖೆಯವ್ರನ್ನ ನಾವು ರಿಕ್ವೆಸ್ಟ್ ಮಾಡೋದಿಷ್ಟೇ ದಯವಿಟ್ಟು ಆ ಒಂದು ಕಿಡಿಗೇಡಿಗಳನ್ನು ಶೀಘ್ರವಾಗಿ ಎಷ್ಟೋ ಎಷ್ಟೋ ಎಂಥ ದುರಂತಗಳನ್ನ ಇಟ್ಟು ಅದನ್ನ ಅದನ್ನು ಸಾಲ ಮಾಡ್ತಾ ಇದ್ದಾರೆ ದಯವಿಟ್ಟು ಈ ಒಂದು ತಾಯಿ ಭುವನೇಶ್ವರಿಗೆ ಆಗಿರೋ ಅನ್ಯಾಯನ್ನ ತಾವು ಮನಗಂಡು ಈ ಬೇಗನೆ ಇದನ್ನ ಅವ್ರನ್ನ ಹಿಡ್ಕೊಂಡು ಗಲ್ಲು ಶಿಕ್ಷೆ ಮಾಡಿ ಇದು ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ ಇಲ್ಲ ಅಂತಂದ್ರೆ ನಾವು ಎಲ್ಲ ನಮ್ಮ ಮುಳಬಾಗಲ್ ತಾಲೂಕಿನಲ್ಲಿ ನಮ್ಮ ಕನ್ನಡಪರ ಸಂಘಟನೆಗಳು ಅತಿ ಸುಮಾರು ಎಲ್ಲಾ ಒಂದು ಸಂಘಟನೆಗಳ ಪರವಾಗಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಒಂದು ಧರಣಿಯನ್ನ ನಾವು ನಮ್ಮ ತಾಲೂಕು ಆಫೀಸ್ ಮುಂದೆ ನಮ್ಮ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ದಯವಿಟ್ಟು ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ ದಯವಿಟ್ಟು ಈ ಒಂದು ನಮ್ಮ ಪೊಲೀಸ್ ಇಲಾಖೆಯವರು ಶೀಘ್ರವಾಗಿ ಇದನ್ನ ಮನಗಂಡ ಒಂದು ಕೃತ್ಯ ಮಾಡಿರುವ ಒಂದು ವ್ಯಕ್ತಿಗೆ ಶಿಕ್ಷೆ ಮಾಡಬೇಕು ಅಂತ ನಾನು ಮುಗಿಸ್ತಾ ಇದ್ದೀನಿ ಜೈ ತಾಯಿ ಭುವನೇಶ್ವರಿ ಮೊದಲನೇದಾಗಿ ತಾಯಿ ಭುವನೇಶ್ವರಿಗೆ ದೇವಿಗೆ ಜೈಕಾರು ನ ಮುಖಾಂತರ ಮುಂದುವರಿಸ್ತೀನಿ ಜೈ ಬಲೋ ಭರತ್ ಮಾತಾಕಿ ತಾಯಿ ಭುವನೇಶ್ವರಿಗೆ ತಾಯಿ ಭುವನೇಶ್ವರಿಗೆ ದೇವಿ ಗುಂಡಪ್ಪನವರಿಗೆ ದೇವಿ ಗುಂಡಪ್ಪನವರಿಗೆ ಇವತ್ತು ಮುಳಬಾಗಿಲು ತಾಲೂಕು ತಿಮ್ಮರಾವತನಹಳ್ಳಿ ಪಂಚಾಯತಿಗೆ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಏನು ಆಂಧ್ರ ಮತ್ತೆ ಕರ್ನಾಟಕ ಗಡಿ ಭಾಗದಲ್ಲಿ ಈ ಒಂದು ಧ್ವಜಸ್ತಂಭ ಅಳವಡಿಸಿದ್ದು ಏನು ಈ ಧ್ವಜಸ್ತಂಭವನ್ನ ಈ ಒಂದು ನಮ್ಮ ಏಳು ಕೋಟಿ ಕನ್ನಡಿಗರ ಆಸ್ತಿ ಮುಳುಬಾಗಿಲು ಗಡಿಭಾಗ ಏನು ನಾವೆಲ್ಲ ನಿರಂತರವಾಗಿ ಕನ್ನಡ ಸೇವೆಗಳನ್ನ ಮಾಡ್ಕೊಂಡು ಬರ್ತಾ ಇದೀವಿ ಅಂತಹ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಈ ಧ್ವಜಸ್ತಂಭವನ್ನ ಯಾರು ಕಿಡಿಗಡಿಗಳು ಈ ಒಂದು ಕೃತ್ಯನ ಮೆರೆದಿದ್ದಾರೆ ಅವ್ರು ನಿಜವಾಗ್ಲೂ ಕೂಡ ನಾನು ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ ಅವನು ಒಂದು ಅಪ್ಪಾಗೆ ಅಮ್ಮಗೆ ಹುಟ್ಟದವನಲ್ಲ ಅಂತ ಈ ಸಂದರ್ಭದಲ್ಲಿ ಹೇಗೆ ಇಷ್ಟಪಡ್ತೀನಿ ಯಾಕೆ ಅಂದ್ರೆ ಹಲವಾರು ಕಾರ್ಯಕ್ರಮಗಳು ಹಲವಾರು ಇತಿಹಾಸ ಉಳ್ಳಂತಹ ನಮ್ಮ ಕರ್ನಾಟಕದ ಧ್ವಜಸ್ತಂಭಕ್ಕೆ ಕಿಡಿಗೇಡಿಗಳು ಈ ರೀತಿ ಕೃತ್ಯ ಮಾಡಿರೋದು ಇದು ಅನಾನುಕೂಲ ಈ ಒಂದು ಈ ಸಂದರ್ಭದಲ್ಲಿ ಈ ಒಂದು ದೃಶ್ಯ ಮಾಡಿರೋದು ಯಾರೇ ಆಗಿರ್ಲಿ ಆ ಕಿಡಿಗೇಡಿಯನ್ನ ಕೂಡಲೇ ಬಂಧಿಸಿದಿ ಆ ಒಂದು ಕಿಡಿಗೇಡಿಗಳಿಗೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ನೀನು ಆವಾಗಲೇ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಹೇಳ್ತಿದ್ರು ನೀನ್ ಯಾವ್ದಕ್ಕೆ ಕೈ ಹಾಕಿದ್ಯಾ ಅನ್ನೋದನ್ನ ನಿನಗೆ ಇನ್ ಹತ್ರದಲ್ಲ ಗೊತ್ತಾಗುತ್ತೆ ಏನು ಯಾವ್ದ ಕೈ ಮುಟ್ಟಿದ್ಯಾ ಅನ್ನೋದನ್ನ ನಿನ್ ಹತ್ರದಲ್ಲ ಗೊತ್ತಾಗುತ್ತೆ ಅಂತ ಹೇಳ್ತಾ ಏನು ಇವತ್ತು ನಮ್ಗೆ ಜಯರಾಮಣ್ಣ ನಮ್ಗೆ ಗಮನಕ್ಕೆ ತಂದ್ರು ಕೂಡಲ ಆ ವಿಡಿಯೋ ನೋಡಿದಾಗ ತುಂಬಾ ಮನಸ್ಸಿಗೆ ತುಂಬಾ ನೋವಾಯ್ತು ಏನು ಕನ್ನಡ ಸೇವೆ ಮಾಡ್ಕೊಂಡ್ ಬರ್ತಾ ಇದೀವಿ ಕನ್ನಡ ನಿರಂತರವಾಗಿ ಸೇವೆ ಮಾಡ್ಕೊಂಡ್ ಬರ್ತಾ ಇದ್ವಿ ಕನ್ನಡ ಅಭಿಮಾನವನ್ನ ಎಚ್ಚೆತ್ತುಕೊಂಡು ನಾವು ಕೆಲಸ ಮಾಡ್ಕೊಂಡ್ ಬರ್ತಾ ಇರೋ ಒಂದು ಪರಿಸ್ಥಿತಿಯಲ್ಲಿ ಈವತ್ತು ಈ ಒಂದು ತಿಮ್ಮನಹಳ್ಳಿ ಪಂಚಾಯತಿ ಗಡಿ ಭಾಗದಲ್ಲಿ ಈ ರೀತಿ ಆಗಿರೋದು ತುಂಬಾ ಈ ಒಂದು ನಿಜವಾಗ್ಲೂ ಕೂಡ ನಮ್ಗೆ ಯಾವ ರೀತಿ ಬೇಜಾರಾಗುತ್ತೆ ಅಂದ್ರೆ ಆ ತುಂಬಾ ಒಂದು ಮನಸ್ಸಿಗೆ ನೋವಂತ ಕೆಲಸ ಕಿಡಿಗಡಿಗಳು ಮಾಡಿದ್ದಾರೆ ಯಾರೇ ಆಗಿರ್ಬಹುದು ಅವನ್ ಯಾವನೇ ಆಗಿರ್ಬೋದು ಅವನ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಯಾವ ರೀತಿ ಏನಕ್ ಮಾಡಿದ್ದಾರೆ ಎತ್ತ ಮಾಡಿದ್ದಾರೆ ಅವೆಲ್ಲ ನಮಗೆ ಪ್ರಶ್ನೆ ಬೇಡ ಹೆಚ್ಚು ಮಾಡಿರೋದು ಅವ್ನು ಯಾವನೇ ಆಗಿರ್ಬಹುದು ಅವನ್ನ ಕೂಡಲು ಬಂಧಿಸಿ ಅವ್ನ ಕಾನೂನು ರೀತಿಯಲ್ಲಿ ಕೈ ಕ್ರಮ ಕೈಗೊಳ್ಳಬೇಕು ಅಂತ ಸಂದರ್ಭ ಹೇಳ್ತಾ ಮಾಧ್ಯಮ ಮಿತ್ರ ಮಾಧ್ಯಮ ಒಂದು ಮುಖಾಂತರ ತಮಗೆ ಗಮನ ತರ್ತಾ ಇದೀವಿ ನಿಜವಾಗ್ಲೂ ಕೂಡ ಹುಟ್ಟು ಉಚಿತ ಸಾವು ಕಚ್ಚುತ್ತ ಕನ್ನಡವೇ ಧರ್ಮ ಕನ್ನಡವೇ ಸತ್ಯ ಕನ್ನಡವೇ ಸಂಸ್ಕೃತಿ ಅನ್ನೋ ಭಾವನೆ ನಾವೆಲ್ಲರೂ ಕನ್ನಡಿಗರಲ್ಲಿ ಇರೋದ್ರಿಂದ ನಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮ ನೋಡಿ ಇವತ್ತೆಲ್ಲರೂ ಕನ್ನಡ ನಮ್ಮ ಅಹ್ ಪ್ರವೀಣ್ ಶೆಟ್ಟಿ ಬಣ್ಣದ ಅಧ್ಯಕ್ಷರಾಗಿರುವಂತಹ ಹರೀಶ್ ಗೌಡ್ರ ಆಗಿರ್ಬೋದು ಅರಬಾಜ್ ಆಗಿರ್ಬೋದು ಪ್ರಕಾಶ್ ಅಣ್ಣ ಆಗಿರ್ಬೋದು ಹೆಚ್ಚಾಗಿ ನಮ್ಮ ಜಯರಾಮ್ ರೆಡ್ಡಿ ಅನ್ನ ಅವರು ಪಂಚಾಯತ್ ಎಲ್ಲಾ ಸದಸ್ಯರು ಗ್ರಾಮಸ್ಥರು ಹಿರಿಯರು ಕಿರಿಯರು ಎಲ್ಲರೂ ಕೂಡ ಕೂಡಲೇ ಈಗ ಈ ಒಂದು ಸಂದೇಶವನ್ನ ಕೊಟ್ಟಾಗ ಕೂಡಲೇ ಬಂದು ಈ ಕಾರ್ಯಕ್ರಮದಲ್ಲಿ ಕಿಡಿಗಡಿಗಳನ್ನ ಬಂಧಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತೆಲ್ಲರೂ ಬಂದಿದ್ರು ನಮ್ಮ ಗ್ರಾಮಾಂತರ ಗೌರವಾಧ್ಯಕ್ಷ ಎಲ್ಲೋ ಕಾರ್ಯಕ್ರಮದ್ದು ಇದರ ಆಗಿನ ತಕ್ಷಣ ನಯಾ ಕೂಡಲೇ ನಡಿ ಅಂತ ಹೇಳ್ಬಿಟ್ಟು ಆ ಕಾರ್ಯಕ್ರಮವನ್ನ ಬಿಟ್ಟು ಬಂದ್ರೆ ಯಾಕೆ ಅಲ್ಲಿ ಕನ್ನಡದ ಅಭಿಮಾನ ಕನ್ನಡವನ್ನ ಕನ್ನಡ ಎತ್ತಿಡೋದ್ರಲ್ಲಿ ನಾವೆಲ್ಲರೂ ಕೂಡ ಮುಂದಾಳ್ತಾ ಇದ್ದೀವಿ ಆ ಒಂದು ನಿಟ್ಟಿನಲ್ಲಿ ಯಾರು ಕಿಡಿಗಡಿಗಳಿಗೆ ಕೃತ್ಯನ ಮರದಿದ್ದಾರೆ ಅವನ್ನ ಕೂಡಲೆ ಕಾನೂನು ರೀತಿಯಲ್ಲಿ ಬಂಧಿಸಿ ಅವನ್ನ ನಮ್ಗೆ ನ್ಯಾಯ ನ್ಯಾಯ ಒದಗಿಸಬೇಕಾಗಿಲ್ಲ ತಮ್ಮಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೀನಿ ಒಂದು ವೇಳೆ ಏನ್ ಇವನ್ನ ನಿಧಾನ ಮಾಡಿದ್ರೆ ನಾವು ಕಾನೂನು ರೀತಿಯಲ್ಲಿ ಪ್ರತಿಭಟನೆ ಹಮ್ಮಿಕೊಂಡು ಕಾನೂನು ರೀತಿಯಲ್ಲಿ ನಾವು ಒಂದು ಗ್ರಮ ತಗೊಂತೀವಿ ಸಂದರ್ಭ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಬಂದು ಸೇರುವಂತ ಎಲ್ಲಾ ಕನ್ನಡ ಮನಸ್ಸುಗಳಿಗೆ ಎಲ್ಲರಿಗೂ ಕೂಡ ನಾ ಧನ್ಯವಾದ ಹೇಳತ ನಾನು ಆತ್ಮ ಮುಗಿಸ್ತಾ ಇದೀನಿ ಜೈ ಹಿಂದ್ ಏಕಕಡೆ ನಮಸ್ಕಾರ ಆ ಏನಂದ್ರೆ ಅದ್ರಲ್ಲಿ ಅದರಲ್ಲಿ ರೀತಿ ಮಾಡಿದ್ರು ಅವರು ಯಾರು ಊರಲ್ಲಿ ಬಂದು ಕೂತ್ಕೊಂಡಿಲಾ ಫೇಸ್‌ಮಿಟ್ ಮುಂದಕ್ಕೆ ಇಂತಕ್ಕೆ ಕೂತ್ಕೊಂಡು ಮಾತಾಡ್ಕೊಂಡು ಮಾತಾಡ್ಕೊಂಡ್ರು